ಮಾತುಗಳು, ತೂಕದ ಮಾತುಗಳು. ನಮ್ಮ ಜೀವನ ನೆಮ್ಮದಿಯಾಗಿರಬೇಕಂದ್ರೆ ನಾವು ಆಡೋ ಮಾತು ಹೇಗಿದ್ದಾವೆ ಅನ್ನೋದು ಬಹಳ ಮುಖ್ಯ. ಅದು ನಿಮ್ಮ ಮನೆಯಲ್ಲಿರ್ಬೋದು, ನಿಮ್ಮ ಸ್ನೇಹಿತರ ಜೊತೆ ಇದ್ದಾಗಿರ್ಬೋದು, ಅಥವಾ ಹೊರಗಡೆ ವ್ಯವಹಾರದ ವಿಚಾರದಲ್ಲಾಗಿರ್ಬೋದು, ಸ್ವಯಂ ನಿಮ್ಮೊಂದಿಗೆ ನೀವು ಆಲೋಚಿಸುವುದು ಕೂಡ ಅದು ಒಂದು ಮಾತೇ. ನೋಡಿ, ಮಾತು ಅನ್ನೋದು ನಮ್ಮ ಅಧ್ಯಾತ್ಮ ಹೇಳುವ ಪ್ರಕಾರ ಅಥವಾ ನಮ್ಮ ಪುರಾಣಗಳು ಹೇಳುವ ಪ್ರಕಾರ 84 ಲಕ್ಷ ಥರದ ಜೀವರಾಶಿಗಳಲ್ಲಿ ನಾವು ಒಬ್ಬರು. ಆದರೆ ಆ ಜೀವರಾಶಿಗಳಲ್ಲಿ, ಲಕ್ಷಾಂತರ ಜೀವರಾಶಿಗಳಲ್ಲಿ ಮನುಷ್ಯ ಯಾಕೆ ಶ್ರೇಷ್ಠನು ಅನ್ಸ್ಕೊಳ್ತಾನೆ ಅಂದರೆ, ಅವನಿಗೆ ತನ್ನ ಹೃದಯದ ಭಾವನೆಗಳನ್ನು ಇನ್ನೊಂದು ಹೃದಯಕ್ಕೆ ತಲುಪಿಸುವುದಕ್ಕೆ ಮಾತು ಅನ್ನೋ ವಿಶೇಷವಾದ ವರವನ್ನು ಭಗವಂತ ಕೊಟ್ಟಿದ್ದಾನೆ. ಆದರೆ ಆ ಮಾತು ಇವತ್ತಿಗೆ ವರವಾಗಿ ಉಳಿದಿದೆಯಾ? ತೂಕದ ಮಾತು ಹಾಡ್ತಾ ಇದ್ದೀವ? ಅದಕ್ಕೆ ನಮ್ಮ ಶರಣರು ಏನು ಹೇಳಿದ್ರು? ಮಾತೇ ಜ್ಯೋತಿರ್ಲಿಂಗ. ನಮ್ಮ ಜಾನಪದರು ಏನು ಹೇಳಿದ್ರು? ಮಾತೆ ಮುತ್ತು, ಮಾತೆ ಮೃತ್ಯು. ಇವತ್ತು ಸುಮ್ಮನೆ ಹರಟೆ ಹೊಡಿತಾ, ಸುಮ್ಮನೆ ಬೇಕಾಬಿಟ್ಟಿ ಮಾತಾಡ್ತಾ, ನಮ್ಮ ಹಿರಿಯರು ಏನು ಹೇಳಿದ್ರು? ಮಾತಿಗಾಗಿ ಮಾತಾಡಬೇಡಪ್ಪ, ಮಾತು ಮುತ್ತಿನಂತಿರಬೇಕು, ಮುತ್ತಿನಂತೆ ಮಾತು. ಮಾತಿಗಾಗಿ ಮಾತಲ್ಲ, ಮುತ್ತಿಗಾಗಿ ಮಾತು. ಬಸವಣ್ಣನವರು ಹೇಳೋ ಪ್ರಕಾರ ನುಡಿದರೆ, ನಾವು ಮಾತನಾಡಿದ್ರೆ ಹೇಗಿರಬೇಕು ಅಂದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು. ಲಿಂಗ ಅಂದರೆ ಅದೊಂದು ಪ್ರಕೃತಿ ಆಗಿರ್ಬೋದು ಅಥವಾ ಜನಾರ್ದನನ ಸ್ವರೂಪವಾದ ಜನರೇ ಆಗಿರ್ಬೋದು. ಜನರು ಹೌದಪ್ಪ ಈತ ಮಾತಾಡಲಿ ಅಂತ ಕಾಯಬೇಕು, ಅಯ್ಯೋ ಅವ್ನು ಸುಮ್ಮನಿರುಸ್ರಪ್ಪ ಅನ್ನಬಾರ್ದು. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ, ಒಂದು ಕೆಟ್ಟ ಮಾತು, ಒಂದು ಕೆಟ್ಟ ಹೇಳಿಕೆ, ಒಂದು ವಿವಾದಾತ್ಮಕ ಹೇಳಿಕೆ ಒಬ್ಬೊಬ್ಬರ ಬದುಕನ್ನೇ ನಾಶ ಮಾಡ್ತಾ ಇದ್ದಾವೆ, ರಕ್ತಪಾತಕ್ಕೆ ಕಾರಣವಾಗ್ತಾ ಇದ್ದಾವೆ. ನಿಮ್ಮನ್ನು ನೀವು ಅವಲೋಕನ ಮಾಡಿಕೊಳ್ಳೋ ಸಮಯ ಇದು. ನಿಮ್ಮ ಮಾತು ಅಶ್ಲೀಲವಾಗಿದ್ದಾವ, ಅದು ಸ್ನೇಹಿತರ ಜೊತೆ ಇದ್ದಾಗ ಆಗಿರ್ಬೋದು, ಅಥವಾ ತಂದೆ ತಾಯಿಗಳ ಜೊತೆ ಇದ್ದಾಗ ಆಗಿರ್ಬೋದು, ಅಥವಾ ಇನ್ಯಾರ್ದೋ ಜೊತೆ ಇದ್ದಾಗ ಆಗಿರ್ಬೋದು, ಅದು ಯಾರ ಜೊತೆನೇ ಇರಲಿ, ನಮ್ಮ ಮಾತು ನಮ್ಮ ಹಿಡಿತದಲ್ಲಿರಬೇಕು. ಬಿಡು, ನಾನು ಏನು ಮಾತಾಡಿದ್ರೂ ಇಲ್ಲೇನು ಸಮಸ್ಯೆ ಇಲ್ಲ ಅಂದುಕೊಂಡು ನಾವು ಕೆಟ್ಟದಾಗಿ ಮಾತಾಡಿ, ಆ ಕೆಟ್ಟದಾಗಿ ಮಾತನಾಡಿದ ಅಭ್ಯಾಸ ಫಲ ನಮ್ಮ ಬೇರೆಲ್ಲೋ ನಮ್ಮನ್ನು ಸಿಗಾಕ್ಸುತ್ತೆ. ಅದಕ್ಕೆ ನಮ್ಮ ಮಾತು ಹೇಗಿರಬೇಕು ಅನ್ನೋದಕ್ಕೆ ಒಂದು ಕತೆ ಇದೆ, ಕನಕದಾಸರ ಕತೆ. ಭಾಳ ಹಿಂದೆ ವ್ಯಾಸರಾಯರ ಮಠದಲ್ಲಿ ನಡೆದಂತಹ ಒಂದು ಕತೆ ಹೇಳ್ತಾರೆ. ಅಂದರೆ ನಾವು ಆಡೋ ಮಾತು ಹೇಗಿರಬೇಕು ಅನ್ನೋದಕ್ಕೆ.
ಒಂದು ಗುರುವಾರ ವ್ಯಾಸರಾಯರ ಮಠದಲ್ಲಿ ಅನೇಕ ಜನ ಭಕ್ತಾದಿಗಳು ಸೇರಿರ್ತಾರೆ. ಸಾಲಂಕೃತವಾದ ಕೃಷ್ಣನ ಪ್ರತಿಮೆಗೆ ಅಥವಾ ಕೃಷ್ಣನಿಗೆ ಅಭಿಷೇಕ ಮಾಡಿ ಅಲಂಕಾರ ಮಾಡಿ ಸ್ವತಃ ವ್ಯಾಸರಾಯರೇ ಪೂಜೆಯನ್ನು ಮಾಡಿ ಎಲ್ಲರಿಗೂ ಅಲ್ಲಿ ಬಂದಿರತಕ್ಕಂತಹ ಭಕ್ತಾದಿಗಳಿಗೆಲ್ಲರಿಗೂ ಮಂಗಳಾರತಿಯನ್ನು ಕೊಟ್ಟು ಇನ್ನೇನು ತೀರ್ಥವನ್ನು ಕೊಡಬೇಕು ಅನ್ನುವಷ್ಟರಲ್ಲಿ ವ್ಯಾಸರಾಯರು ಒಂದು ಮಾತು ಹೇಳ್ತಾರೆ, ಯಾರು ನಾನು ಕೇಳಿದ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕೊಡ್ತಾರೆ ಅವರಿಗೆ ಮೊದಲು ತೀರ್ಥ. ಆ ಭಕ್ತಾದಿಗಳಲ್ಲಿ ಕೂಗಿ ಹೇಳ್ತಾರೆ, ಆಯಿತು ಗುರುಗಳೇ ಪ್ರಶ್ನೆ ಕೇಳಿ ಅಂತ. ಸರಿ, ವ್ಯಾಸರಾಯರು ಪ್ರಶ್ನೆ ಕೇಳ್ತಾರೆ, ಏನು, ಇಲ್ಲಿರುವವರಲ್ಲಿ ಯಾರು ಸ್ವರ್ಗಕ್ಕೆ ಹೋಗಬಲ್ಲರು? ಅಲ್ಲಿ ಯಾರೂ ಮಾತಾಡೋದಿಲ್ಲ. ಆಗ ಯಾರೋ ಒಬ್ಬರು ವಿದ್ವಾಂಸರು ಹೇಳ್ತಾರೆ ಆ ಗುಂಪಲ್ಲಿರೋರು, ಗುರುಗಳೇ ಇಲ್ಲಿ ಇರೋರು ಬಹುತೇಕ ಯಾರೂ ಸ್ವರ್ಗಕ್ಕೆ ಹೋಗೋದಿಲ್ಲ, ಹಾಗೂ ಹೋಗೋದೇನಾದರೂ ಯೋಗ್ಯತೆ ಇದ್ದರೆ ಅರ್ಹತೆ ಇದ್ದರೆ ಅದು ನಿಮಗೆ ಮಾತ್ರ. ಯಾಕೋ ಈ ಉತ್ತರ ವ್ಯಾಸರಾಯರಿಗೆ ಹಿತ ಅನ್ನಿಸ್ಲಿಲ್ಲ ಅಥವಾ ಸರಿ ಅನ್ನಿಸ್ಲಿಲ್ಲ. ಅಲ್ಲೇ ದೂರದಲ್ಲಿ ನಿಂತಿದ್ದಂತಹ ಕನಕದಾಸರನ್ನು ಕೇಳ್ತಾರೆ, ಅಯ್ಯ ಕನಕ, ಇಲ್ಲಿರೋರಲ್ಲಿ ಯಾರು ಸ್ವರ್ಗಕ್ಕೆ ಹೋಗಬಲ್ಲರು? ನಾನು ಪ್ರಯತ್ನ ಮಾಡ್ತೀನಿ ಗುರುದೇವ ಅಂದರು ಕನಕದಾಸರು. ನೋಡಪ್ಪ, ಇವರು ವೇದ ಪಂಡಿತರು. ಒಬ್ಬ ವ್ಯಕ್ತಿಯನ್ನು ತೋರಿಸಿ, ಒಬ್ಬ ವಿದ್ವಾಂಸರನ್ನು ತೋರಿಸಿ, ನೋಡಪ್ಪ ಇವರು ವೇದ ಪಂಡಿತರು, ವೇದದಲ್ಲಿ ಬಹಳ ನಿಷ್ಣಾತರು ಅಥವಾ ಪ್ರಗಂಡ ಪಂಡಿತರು. ಈ ವೇದಾಂತ ಪಂಡಿತರಾದಂತಹ ಇವರು ಸ್ವರ್ಗಕ್ಕೆ ಹೋಗಬಲ್ಲರ? ಕನಕದಾಸರು ಹೇಳಿದ್ರು, ಇಲ್ಲ ಹೋಗಲ್ಲ. ಹೋಗಲ್ಲ, ಹೌದಾ? ನೋಡಪ್ಪ, ಇವರು ಉಪನಿಷತ್ತನ್ನು ಅರ್ದು ಕುಡಿದಿರ್ತಕ್ಕಂಥವ್ರು, ಉಪನಿಷತ್ತನ್ನು ಅದ್ಭುತವಾಗಿ ಅಭ್ಯಾಸ ಮಾಡಿರೋರು, ಇವರು ಸ್ವರ್ಗಕ್ಕೆ ಹೋಗಬಲ್ಲರ? ಇಲ್ಲ ಸ್ವಾಮಿ, ಹೋಗಲ್ಲ. ಹೌದಾ? ನೋಡಪ್ಪ, ಇವರು ತರ್ಕ ಪಂಡಿತರು, ತಾರ್ಕಿಕರು, ಇವರು ಸ್ವರ್ಗಕ್ಕೆ ಹೋಗಬಲ್ಲರ? ಅವರು ಹೋಗಲ್ಲ ಅಂದ್ರು ಕನಕದಾಸರು. ಹೋಗ್ಲಿ, ನಾನು ಹೋಗಬಲ್ಲನೇ ಅಂದ್ರು ವ್ಯಾಸರಾಯರು. ಇಲ್ಲ ಸ್ವಾಮಿ, ನೀವು ಹೋಗಲ್ಲ. ಮತ್ತೆ ಯಾರು ಹೋಗ್ತಾರಯ್ಯ, ಯಾರು ಹೋಗ್ತಾರೆ ಅಂತ ಹೇಳು ಹೋಗ್ಲಿ. ಆಗ ಕನಕದಾಸರು ಹೇಳುವ ಒಂದು ಮಾತಿದೆಯಲ್ಲ ನೋಡಿ, ಮಾತು ಹೇಗಿರಬೇಕು ಅಂತ ಕನಕದಾಸರು ಹೇಳ್ತಾರೆ, ನಾನು ಇದ್ದರೆ ಇದ್ದೇನು, ನಾನು ಹೋದರೆ ಹೋದೇನು. ಅಂದ್ರೆ ನಾನು ಹೋದರೆ ಹೋದೇನು, ನಾನು ಇದ್ದರೆ ಇದ್ದೇನು. ಏನಲ್ಲಿರೋರೆಲ್ಲ ಕೋಪಗೊಂಡು ಬಿಟ್ರು. ಏನ್ರಿ ವ್ಯಾಸರಾಯರನ್ನೇ ನೀವು ಹೋಗಲ್ಲ ಅಂದ್ಬಿಟ್ಟು ನಾನು ಹೋದ್ರೆ ಹೋಗ್ತೀನಿ, ನಾನಿದ್ರೆ ಇರ್ತೀನಿ ಅಂತ ಹೇಳ್ತಾವನೆ, ಇವನನ್ನು ಮಠದಿಂದ ಹೊರಗಡೆ ಹಾಕಿ ಬಹಿಷ್ಕಾರ ಹಾಕಿ ಅಂತ ಕೂಗಾಡೋಕೆ ಶುರು ಮಾಡಿದ್ರು. ಇದು ವ್ಯಾಸರಾಯರು ನೋಡಿ, ಗುರುವಿನ ಶಕ್ತಿ ಇರೋದೇ ಅಲ್ಲಿ. ಎಲ್ಲ ಕೂಗಾಡಿ ಇವನನ್ನು ಬಹಿಷ್ಕಾರ ಹಾಕಿ ಏನ್ಬೇಕಾದ್ರೆ ಆ ವ್ಯಾಸರಾಯರು ಸಮಾಧಾನವಾಗಿ ಕೇಳ್ತಾರೆ, ಅಯ್ಯ ಕನಕ, ಏನಪ್ಪ ನಿನ್ನ ಮಾತಿನ ಒಳಾರ್ಥ ಏನು, ಏನು ಹೇಳ್ತಾ ಇದೀ, ಒಂಚೂರು ಬಿಡಿಸಿ ಹೇಳಯ್ಯ. ಆಗ ಕನಕದಾಸರು ಹೇಳೋ ಮಾತಿದೆಯಲ್ಲ, ಗುರುದೇವ, ನಾನು ಅಂದರೆ ಅಹಂಕಾರವನ್ನು ಯಾರು ತೊರೆಯುತ್ತಾನೋ ಅವನು ಸ್ವರ್ಗಕ್ಕೆ ಹೋಗ್ತಾನೆ, ನಾನು ಅನ್ನೋ ಅಹಂಕಾರವನ್ನು ಯಾರು ಹೊಂದಿದ್ದಾನೋ ಅವನು ಇಲ್ಲೇ ಉಳಿತಾನೆ ಅಂತ.
ಅಲ್ಲಿರೋರೆಲ್ಲ ಜೋರಾಗಿ ಜೈಕಾರ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಎಂಥ ಅದ್ಭುತ ಮಾತು ಅಂತ ಆ ವ್ಯಾಸರಾಯರು ಕನಕದಾಸರನ್ನ ಗಟ್ಟಿಯಾಗಿ ತಪ್ಪಿಕೊಳ್ತಾರೆ. ನಾನು ಅಂದ್ರೆ ಕನಕದಾಸರು ಅಂತಲ್ಲ, ನಾನು ಅನ್ನೋ ಅಹಂಕಾರ, ನಾನು ಅನ್ನೋ ತಾರತಮ್ಯ. ಏ ನನ್ನಿಂದ ಆಗಿದ್ರಿ ನಾನ್ರಿ ಮಾಡಿಕೊಟ್ಟಿದ್ದು, ಏ ನನ್ನಿಂದ ಅವರೆಲ್ಲ ಬದುಕ್ತಾವ್ರಿ, ಏ ನಾನ್ರಿ ಅವ್ರಿಗೆ ಸಹಾಯ ಮಾಡಿದ್ದು. ಈ ನಾನು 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 ಅನ್ನೋದು ಯಾವ ಮಟ್ಟಿಗೆ ಬೆಳೆದಿರುತ್ತೆ ಅಂದ್ರೆ ಸ್ವರ್ಗಕ್ಕೆ ಹೋಗೋದಿರಲಿ, ಅವನು ಬದುಕಿದ್ದಾಗಲೂ ನೆಮ್ಮದಿಯಾಗಿ ಬದುಕಲಿಕ್ಕೆ ಆಗುವುದಿಲ್ಲ. ನಾವೆಲ್ಲ ನೆಪ ಮಾತ್ರ, ನಾವೊಂದು ಸಲಕರಣೆ. ಭಗವಂತ ನಮ್ಮನ್ನ ಒಂದು, ಈಗ ಒಬ್ಬ ವ್ಯಕ್ತಿ ಗುಂಡಿ ತೋಡಬೇಕು ಅಂದ್ರೆ ಗುದ್ಲಿ ಆರೆಕೋಲನ್ನು ಬಳಸ್ತಾನೆ. ಈಗ ಗುದ್ಲಿ ಆರೆಕೋಲು ನಾನು ಗುಂಡಿ ತೋಡಿದ್ದು ಅಂತ ಹೇಳ್ಕೊಳ್ತವ? ಇಲ್ಲ, ಮನುಷ್ಯ ಬಳಸಿದಾಗ ಉಪಯೋಗಕ್ಕೆ ಬರ್ತವೆ. ಅದರ ವಯಸ್ಸು ಪಾಡಿಗೆ ಅವು ಸುಮ್ಮನೆ ಇರ್ತವೆ. ಅಂದರೆ ಅವು ಜಡ ವಸ್ತುಗಳು. ಯಾವುದೋ ಒಂದು ಚೇತನ ಅದನ್ನು ಬಳಸಿದಾಗ ನಾವು ಬಳಕೆಗೆ ಒಳಪಡ್ತೀವಿ. ಹಾಗೆ ಭಗವಂತ ನಮಗೋಸ್ಕರ ಅವನು ನಮ್ಮನ್ನ ಧರ್ಮ ಕಾರ್ಯಗಳಿಗೆ ಬಳಸ್ಕೊಳ್ತಾನೆ. ಹಾಗೆ ನಮ್ಮ ಮಾತು ಶುದ್ಧವಾಗಿರಬೇಕು. ಮಾತಿಗಾಗಿ ಮಾತಲ್ಲ, ಧರ್ಮಕ್ಕಾಗಿ ಮಾತು, ನ್ಯಾಯಕ್ಕಾಗಿ ಮಾತು, ಮುತ್ತಿಗಾಗಿ ಮಾತು. ಮುತ್ತು ಅಂದರೆ ಚುಂಬನ ಅಲ್ಲ, ಮುತ್ತು ಅಂದರೆ ವಜ್ರ ಅಥವಾ ಬೆಲೆ ಬಾಳುವಂಥದ್ದು. ನಮ್ಮ ಮಾತು ಹಾಗಿರಬೇಕು. ಜಗತ್ತು ಬಹಳ ಕಾತುರದಿಂದ ಕೂತು ಕೇಳಬೇಕು. ಅಯ್ಯೋ ಅವನು ಯಾಕಾದರೂ ಮಾತಾಡ್ತಾನೋ ಅಂತ ಅನ್ಬಾರ್ದು. ಕತೆ ಅರ್ಥ ಆಯ್ತವಲ್ಲ? ನಮ್ಮ ಹಿರಿಯರು ಹೇಳೋ ಮಾತು ಹೇಗಿತ್ತು? ಮಾತು ಮುತ್ತು, ಮಾತು ಮೃತ್ಯು. ಒಂದು ಕೆಟ್ಟ ಮಾತು ಯಾರ ಬಗ್ಗೆ ಯಾವ ಕೆಟ್ಟ ಮಾತಾಡಿ ಏನು ಪ್ರಯೋಜನ ಇದೆ? ಹೋರಾಟ ಮಾಡುವುದು ಬೇರೆ, ಪ್ರತಿಭಟನೆ ಮಾಡುವುದು ಬೇರೆ. ಅದರ್ವೈಸ್ ಸುಮ್ಮನೆ ಸುಮ್ಮನೆ ತಲೆ ಹರಟೆ ಮಾತಾಡಿ ಅಥವಾ ಸುಮ್ಮನೆ ಸುಮ್ಮನೆ ಬೇಡದ ಮಾತಾಡಿ, ಮಾತಿಗಿಂತ ಮೌನ ಲೇಸು. ಮೌನ ಅನ್ನೋದು ಮಾತಿಲ್ಲದ ಸ್ಥಿತಿಯಲ್ಲ, ತುಂಬ ಉತ್ತರಗಳನ್ನು ಒಳಗೊಂಡ ಸ್ಥಿತಿ ಮೌನ. ಆದರೆ ಆ ಉತ್ತರಗಳನ್ನು ಓದೋರು ಮುಂದ್ಗಡೆ ಇದ್ದರೆ ಆ ಮೌನವೂ ಒಂದು ಮಾತೇ ಹೌದು. ಆದರೆ ನಿಮ್ಮ ಮಾತೇ ಅರ್ಥ ಆಗಲ್ಲ ಅಂದವ್ರಿಗೆ ನಿಮ್ಮ ಮೌನ ಹೇಗೆ ಅರ್ಥ ಆಗ್ಲಿಕ್ಕೆ ಸಾಧ್ಯ? ಮಾತನಾಡಿ ಕೆಟ್ಟವರಾಗೋದಕ್ಕಿಂತ ಮೌನವಾಗಿ ಉಳಿದು ಬಿಡಿ. ಆಗೂ ಮಾತಾಡ್ತೀರಾ, ಮುತ್ತಿನಂತೆ ಇರಬೇಕು, ಲಿಂಗ ಮೆಚ್ಚಿ ಹೌದೌದೇನು ಅಂತಿರಬೇಕು, ಹೌದಲ್ವಾ? ಹಾಗಾಗಿ ಮೌನ ಎಷ್ಟು ಶ್ರೇಷ್ಠವಾದದ್ದು, ಮಾತು ಅಷ್ಟೇ ಶ್ರೇಷ್ಠವಾದದ್ದು. ಯಾವಾಗ ಆ ಮಾತು ಮುತ್ತಿನ ರೀತಿ ಇದ್ದರೆ ಅದು ನಿನ್ನ ಬದುಕಿಗೆ ವರ. ಆದರೆ ಮಾತು ವಿಷವಾಗಿಬಿಟ್ರೆ, ಕಲ್ಮಶವಾಗಿಬಿಟ್ರೆ, ದ್ವೇಷವನ್ನು ಹರಡಿಬಿಟ್ರೆ ಮಾತು ಮೃತ್ಯುಗೆ ಕಾರಣವಾಗುತ್ತೆ. ಹಾಗಾಗಿ ತೂಕದ ಮಾತು ಇವತ್ತು ನೀವು ನಿರ್ಧಾರ ಮಾಡಿ. ನಿಮಗೆ ನಾನು ಹೇಳ್ತೀನಿ, ನಿಮ್ಮದೊಂದು ಬದುಕು ಚೆನ್ನಾಗಿರಬೇಕು, ನಿಮ್ಮ ಬದುಕು ನೆಮ್ಮದಿಯಾಗಿರಬೇಕು ಅಂದರೆ ಕೆಟ್ಟ ಮಾತಾಡೋರ್ ಬಳಿ ಉಳ್ಕೊಳ್ಬೇಡಿ. ಅವ್ರಿಗೂ ಹೇಳಿ, ನೋಡಪ್ಪ ಕೆಟ್ಟ ಮಾತಾಡಬೇಡ, ಏ ನಾನು ಇರೋದೇ ಹಿಂಗೆ ಕೊಣೋ ಅಂದರೆ ಅದರಿಂದ ದೂರ ಇರಿ.
ಆಯ್ತಲ್ಲ? ನೀವು ಕೆಟ್ಟ ಮಾತಾಡೋದನ್ನು ಕೆಲವರು ಸಹಿಸ್ಕೊಳ್ಬೋದು, ಆದರೆ ಇನ್ನೂ ಕೆಲವರು ದ್ವೇಷ ಇಟ್ಕೊಳ್ತಾರೆ. ಆ ಒಡೆಯೋದು ಬೇಡ, ಕೆಟ್ಟ ಮಾತು ಅವ್ರ ಅಮ್ಮನ್ನೋ ಅಪ್ಪನ್ನೋ ಯಾರನ್ನೋ ಬೈದು ಬಿಟ್ರಿ, ಯಾರು ತಾನೇ ಸುಮ್ಮನೆ ಇರ್ತಾರೆ? ಬೇಡ, ಕೆಟ್ಟ ಮಾತು ನನ್ನ ಬಾಯಿಂದ ಬರಲೇಬಾರ್ದು. ಬಾಯಿ ದೇವಸ್ಥಾನ, ಅದು ಗಬ್ಬು ನಾರಬಾರ್ದು. ಬ್ರಷ್ ಮಾಡ್ತೀವಿ ಹೌದಲ್ಲ, ಅಷ್ಟು ಸಾಲದ, ಬಾಯಿ ಶುದ್ಧವಾಗಿರ್ಬೇಕಂದ್ರೆ ನಾಲಿಗೆಯಲ್ಲಿ ಒಳ್ಳೆ ಮಾತಾಡಬೇಕು. ಬ್ರಷ್ ಮಾಡಿದ ತಕ್ಷಣ ಹಲ್ಲು ಶುದ್ಧವಾಗ್ಬೋದು, ಬಾಯಿಯ ವಾಸನೆ ಹೋಗ್ಬೋದು. ಆದರೆ ನಮ್ಮ ಮಾತು ಅಶ್ಲೀಲವಾಗಿದ್ದಾವೆ ಅಂದರೆ ಬರೀ ಬಾಯ ವಾಸನೆ ತೆಗೆದು ಏನಾಗಬೇಕಾಯ್ತು? ನಮ್ಮ ಮಾತು ಶುದ್ಧವಾಗಿದ್ದರೆ ಸಾಕು. ಹಾಗಂತ ಹಲ್ಲುಜ್ಜಬೇಡಿ ಅಂತಲ್ಲ, ಹಲ್ಲುಜ್ಜೋದು ಬಾಯಿ ತೊಳೆಯೋದು ಎಷ್ಟು ಮುಖ್ಯವೋ ಹಾಗೆ ಅದೇ ಬಾಯಿ ಅದೇ ನಾಲಿಗೆಯನ್ನು ಬಳಸಿಕೊಂಡು ಒಳ್ಳೆ ಮಾತಾಡೋದು ಅಷ್ಟೇ ಮುಖ್ಯ ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ತೂಕದ ಮಾತು, ಮಾತೆ ಮುತ್ತು, ಮಾತೆ ಮೃತ್ಯು. ಓಕೆ, ಹೌದಲ್ವಾ? ಮಾತು ಜ್ಯೋತಿರ್ಲಿಂಗ, ಮಾತೇ ಜ್ಯೋತಿರ್ಲಿಂಗ ಅಂತ ವಚನಕಾರರು ಹೇಳಿದ್ದು. ನಿಮ್ಮ ಮಾತು ಶುದ್ಧವಾಗಿದ್ದರೆ ನಿಮ್ಮ ಬದುಕು ನೆಮ್ಮದಿಯಾಗಿರುತ್ತೆ. ಇಷ್ಟೇ. ಕೂಗಾಡೋರ ಜೊತೆ ಕೂಗಾಡೋಕೆ ಹೋಗಬೇಡಿ, ಬೈಯೋರ ಜೊತೆ ಬೈಲಿಕ್ಕೆ ಹೋಗಬೇಡಿ, ಮೌನವಾಗಿರಿ. ಎಲ್ಲವೂ ಕೂಡ ಹೇಗೆ ದಟ್ಟ ಕಾರ್ಮೋಡವೂ ಕೂಡ ಒಂದು ಹಂತ ಆದಮೇಲೆ ಕರಗಲೇಬೇಕು ಅಥವಾ ಮುಂದಕ್ಕೆ ಸಾಗಲೇಬೇಕು, ಹಾಗೆ ಕೋಪ, ದ್ವೇಷ ಈ ಎಲ್ಲ ಜನರು ಅವ್ರ ಪಾಡಿಗೆ ಅವರು ಸಾಗುತ್ತಾರೆ. ನೀವು ಉತ್ತರ ಕೊಟ್ಕೊಂಡು ಕೂತ್ಕೊಂಡ್ರೆ ಅವಲ್ಲೇ ಉಳ್ಕೊಂಡು ಬಿಡ್ತವೆ, ಬದುಕು ಪೂರ್ತಿ ಸಂಘರ್ಷವಾಗಿಬಿಡುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. ಹರೇ ಕೃಷ್ಣ.